Hi friends, welcome back to Pooja Harish YouTube channel. ಇವತ್ತಿನ ರೆಸಿಪಿ ಬಂದು ಜೀರಿಗೆ ಸಾಂಬಾರನ್ನ ರೆಸಿಪಿನ ಶೇರ್ ಮಾಡ್ತಿದ್ದೀನಿ. ರೆಸಿಪಿ ತುಂಬ ಚೆನ್ನಾಗಿದೆ, ನೀವು ಕೂಡ ಮನೆಯಲ್ಲಿ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಈ ಟೈಮಲ್ಲಂತೂ ಬೇಸಿಗೆ ಟೈಮಲ್ಲಿ ತರಕಾರಿ ಸಾಂಬಾರು ತಿನ್ನೋದಕ್ಕೆ ಆಗಲ್ಲ ಅನ್ನೋರು ಈ ಟೈಪ್ ಒಂದು ಸಲ ಮನೆಯಲ್ಲಿ ಮಾಡಿದ್ರೆ ನೀವೇ ಪದೇ ಪದೇ ಮಾಡಿ ತಿಂತೀರ, ಅಷ್ಟು ಚೆನ್ನಾಗಿದೆ ಟೇಸ್ಟು ಕೂಡ. ಮಕ್ಕಳು ಕೂಡ ಇಷ್ಟಪಟ್ಟು ಮನೆಯಲ್ಲಿ ತಿಂತಾರೆ. ಬನ್ನಿ ಹೇಗೆ ಮಾಡೋದಂತ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಒಂದು ಬಾಂಡಿಗೆಯಲ್ಲಿ ಒಂದು ಎರಡು ಮೂರು ಚಮಚದಷ್ಟು ಎಣ್ಣೆನ ಸೇರಿಸಿದ್ದೀನಿ. ಜೊತೆಗೆ ಎರಡು ಎಸ್ಲಷ್ಟು ಕರಿಬೇವಿನ ಸೊಪ್ಪನ್ನು ಕೂಡ ಸೇರಿಸಿದ್ದೀನಿ. ಒಂದು ದಪ್ಪಗೆಡ್ಡೆ ಈರುಳ್ಳಿನೂ ಕೂಡ ಸೇರಿಸಿದ್ದೀನಿ. ಚೆನ್ನಾಗಿ ಹುರ್ಕೋಬೇಕು. ಜೊತೆಗೆ ಒಂದು ಎರಡು ಮೂರು ಚಮಚದಷ್ಟು ನಾನಿಲ್ಲಿ ಜೀರಿಗೆನ ಸೇರಿಸ್ತಿದ್ದೀನಿ. ಜೀರಿಗೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇರಬೇಕು, ಏಕೆಂದರೆ ಜೀರಿಗೆ ಸಾಂಬಾರು ಮಾಡ್ತಿರೋದಲ್ವ, ಅದಕ್ಕೋಸ್ಕರ. ನೀವು ಎಷ್ಟು ಜನಕ್ಕೆ ಮಾಡ್ಕೋತೀರೋ ಅದ್ರ ಮೇಲೆ ಅಂದಾಜು ಮೇಲೆ ನೋಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಮೂರು ಜನಕ್ಕೆ ಮಾಡ್ತಿರೋದ್ರಿಂದ ಎರಡು ಚಮಚ ಜೀರಿಗೆನ ತಿಂಡಿ ಸ್ಪೂನಲ್ಲಿ ನಾನು ಹಾಕಿದ್ದೀನಿ. ನೋಡಿ, ಚೆನ್ನಾಗಿ ಲೋ ಫ್ಲೇಮಲ್ಲೇ ಇಟ್ಟು ಚೆನ್ನಾಗಿ ಹುರಿಬೇಕು. ಕಂದು ಬಣ್ಣ ಬರೋವರೆಗೂ ನೀಟಾಗಿ ಹುರ್ಕೋಬೇಕು. ಚೆನ್ನಾಗಿ ಹುರಿದಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ. ಆಲ್ರೆಡಿ ಹುರಿದು ಆಯಿತು. ತಣ್ಣಗಾದಮೇಲೆ ಒಂದಿಲ್ಲಿ ಒಂದು ಕಪ್ಪಷ್ಟು ನಾನು ತೆಂಗಿನ ಹಸಿ ತೆಂಗಿನಕಾಯಿ ತುರಿನ ತುರ್ಕೊಂಡು ಸೇರಿಸ್ಕೊಂಡಿದ್ದೀನಿ ಒಂದು ಜಾರ್ಗೆ ನಾನಿಲ್ಲಿ. ನೆಕ್ಸ್ಟ್ ನಾನಿಲ್ಲಿ ಹುರಿದಿರುವಂತಹ ಈರುಳ್ಳಿ, ಕರಿಬೇವಿನ ಸೊಪ್ಪು, ಜೀರಿಗೆನೂ ಕೂಡ ಸೇರಿಸ್ಕೊತಿದ್ದೀನಿ. ತಣ್ಣಗಾದ್ಮೇಲೆ ಒಂದು ಜಾರ್ಗೆ ಸೇರಿಸ್ಕೋಬೇಕು. ಸ್ವಲ್ಪ ಬಿಸಿ ಇದ್ದರೆ ತುಂಬ ಬಿಸಿ ಆಗಿಬಿಡುತ್ತೆ, ಅಂದರೆ ಮಿಕ್ಸಿ ಜಾರ್ ಕೂಡ. ಸೊ ಅದಕ್ಕೋಸ್ಕರ ತಣ್ಣಗಾದ್ಮೇಲೆ ಸೇರಿಸಿದ್ದೀನಿ ನಾನು. ಒಂದು ಕಪ್ಪು ತೆಂಗಿ ಹಸಿ ತೆಂಗಿನಕಾಯಿ ತುರಿ, ಹುರಿದಿರುವಂತಹ ಈರುಳ್ಳಿ, ನೆಕ್ಸ್ಟ್ ಒಂದು ಚಮಚ ತಿಂಡಿ ಸ್ಪೂನಲ್ಲಿ ಒಂದು ಚಮಚ ಚಿಲ್ಲಿ ಪೌಡರ್, ಖಾರ ನೋಡಿಕೊಂಡು ಸೇರಿಸ್ಕೊಳ್ಳಿ ನೀವು. ನೆಕ್ಸ್ಟ್ ಇಲ್ಲಿ ಅದೇ ಚಮಚದಲ್ಲಿ ಸಾಂಬಾರು ಪೌಡರ್ನು ಕೂಡ ಒಂದು ಚಮಚ ಸೇರಿಸಿದ್ದೀನಿ. ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ ಒಂದು ಸೈಡಲ್ಲಿ. ಇನ್ನೊಂದು ಸೈಡಲ್ಲಿ ನಾನಿಲ್ಲಿ ಒಂದು ಎರಡು ಮೂರು ಚಮಚದಷ್ಟು ಅದೇ ಬಾಣಲಿಗೆ ನಾನಿಲ್ಲಿ ಎಣ್ಣೆನ ಸೇರಿಸಿದ್ದೀನಿ. ಏನಕ್ಕೆ ಅಂದರೆ ಎಣ್ಣೆ ಆಲ್ರೆಡಿ ಮುಂಚೆ ಹುರಿದಿದ್ದೇ ಇರುವ ಎಣ್ಣೆ ವೇಸ್ಟ್ ಆಗುತ್ತೆ, ಅದಕ್ಕೋಸ್ಕರ ಅದೇ ಬಾಣಲಿಗೆ ಇನ್ನೂ ಎರಡು ಚಮಚ ಎಕ್ಸ್ಟ್ರಾ ಎಣ್ಣೆ ಸೇರಿಸ್ಕೊಂಡು ಕರಿಬೇವಿನ ಸೊಪ್ಪು, ಎರಡು ಒಣಮೆಣಸಿನ್ಕಾಯಿ, ಸಾಸಿವೆ ಕಾಲು ಚಮಚದಷ್ಟು, ಒಂದು ಚಿಕ್ಕ ಈರುಳ್ಳಿನ ಕಟ್ ಮಾಡಿ ಹಾಕಿ ಒಗ್ಗರಣೆಗೆ ಹಾಕಿದ್ದೀನಿ. ಆಲ್ರೆಡಿ ಎಣ್ಣೆನೂ ಕಾಯ್ದಿದೆ. ನೆಕ್ಸ್ಟು ಇಲ್ಲಿ ಈರುಳ್ಳಿ ಕೂಡ ಬೆಂದ ನಂತರ ಇಲ್ಲಿ ನಾನು ರುಬ್ಬಿರುವಂತಹ ಖಾರನೂ ಕೂಡ ಸೇರಿಸ್ತಿದ್ದೀನಿ. ತುಂಬ ಹೊತ್ತೇನು ಒಗ್ಗರಣೆನಲ್ಲಿ ಫ್ರೈ ಮಾಡೋದು ಬೇಡ, ಏಕೆಂದರೆ ಆಲ್ರೆಡಿ ಹುರಿದು ನಾವು ಗ್ರೈಂಡ್ ಮಾಡಿರೋದ್ರಿಂದ ಒಂದು ಕುದಿ ಬಂದರೆ ಸಾಕು. ಹಾಗೆಯೇ ಕೈಯಾಡಿಕೊಂಡು ನಮಗೆ ಎಷ್ಟು ಬೇಕೋ ಪ್ರಮಾಣದಲ್ಲಿ ನೀರನ್ನ ನೋಡಿ ಸೇರಿಸ್ಕೊಳ್ಳಿ. ತುಂಬ ನೀರಿದ್ದರೆ ನೀರು ಬೇಕು ಅನ್ನೋರು ನೀರು ಸೇರಿಸ್ಕೊಳ್ಳಿ, ಗಟ್ಟಿ ಬೇಕು ಸಾಂಬಾರು ಅನ್ನೋರು ಮೀಡಿಯಮ್ಮಲ್ಲಿ ನೋಡಿ ಸೇರಿಸ್ಕೊಳ್ಳಿ. ನೋಡಿ, ಜೀರಿಗೆ ಸಾಂಬಾರು ತುಂಬ ಈಸಿಯ ರೆಸಿಪಿ, ಬೇಗನೆ ಕೂಡ ಮಾಡ್ಬೋದು. ಟೈಮ್ ಇಲ್ಲ ಅನ್ನೋರು ಎಲ್ಲರೂ, ಅಂದರೆ ಕೆಲ್ಸಕ್ಕೆ ಹೋಗೋರು, ಬೇಗ ಸಾಂಬಾರು ಮಾಡೋದಕ್ಕೆ ಟೈಮ್ ಇಲ್ಲ ಅನ್ನೋರು ತುಂಬ ಈಸಿಯಾಗಿ ಬೇಗ ಮಾಡ್ಬೋದು. ಬ್ಯಾಚುಲರ್ಸು ಕೂಡ ತುಂಬ ಈಸಿಯಾಗಿದೆ ಸಾಂಬಾರು. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you so much friends. ನೀವು ಕೂಡ ಮನೆಯಲ್ಲಿ ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ ನನಗೆ ಹೇಗಿದೆ ರೆಸಿಪಿ ಅಂತ. ಮನೆಯಲ್ಲೂ ಕೂಡ ಇಷ್ಟಪಟ್ಟು ತಿಂತಾರೆ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you so much.